ಇತಿಹಾಸ ತಜ್ಞ ಡಾ ಶರಣಪ್ಪ ಬಸಪ್ಪ ಕೊಲ್ಕಾರ್ ನೇತೃತ್ವದ ಸಂಶೋಧಕರ ತಂಡ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಕತ್ತೆಕಲ್ಲು ಗುಡ್ಡದಲ್ಲಿ 3000 ವರ್ಷಗಳಷ್ಟು ಹಳೆಯದಾದ ಗವಿಚಿತ್ರ ಮತ್ತು ಶಿಲಾ ಶಾಸನಗಳನ್ನು ಪತ್ತೆ ಹಚ್ಚಿದೆ. ಶಾಸನವು 5 ಸಾಲಿನಲ್ಲಿದ್ದು ಸೂರ್ಯ, ಚಂದ್ರ, ದ್ವಿನಾಮ ಮತ್ತು ಬಿಲ್ಲು ಬಾಣದ ಚಿತ್ರಗಳನ್ನು ಒಳಗೊಂಡಿದೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಮಹೇಶ್, ಸ್ಥಳೀಯರಾದ ನಮಗೆ ಶಾಸನ ಇರುವುದರ ಬಗ್ಗೆ ತಿಳಿದಿರಲಿಲ್ಲ. ಇದೀಗ ಶಾಸನ ಪತ್ತೆಯಾಗಿರುವುದು ಐತಿಹಾಸಿಕ ಸಂಶೋಧನೆಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಟೈಪ್ ಆ ಥರ ಒಂದು ಸೌಂಡ್ ಬರ್ತದೆ ಸರ್. ಇದ್ರ ಮೊನ್ನೆ ನಾವು ನೋಡಿದಾಗ ಸಿಕ್ಕಿಲ್ಲ ಸರ್. ಇದು ಮೊನ್ನೆ ಇಲ್ಲಿ ಪಕ್ಕದಲ್ಲಿದೆ ಸರ್, ನೋಡಿಲ್ಲ. ಆದ್ರೆ ನಮ್ಮ ಕುರಿಕಾಯಿಗಳು ಜನಗಳು ಇಲ್ಲಿ ಸರ್, ನಮ್ಮ ಊರಲ್ಲೆಲ್ಲ ಬರ್ತಾರಲ್ಲ ಸರ್, ಅವ್ರು ತೋರಿಸಿದ್ರು ಸರ್ ಇದನ್ನು. ಅದು ಒಂಥರ ವಿಚಿತ್ರ ಸೌಂಡ್ ಸರ್. ಅಂದ್ರೆ ಒಂದು 3-4 ಟೈಪ್ ಸೌಂಡ್ ಬರುತ್ತೆ ಸರ್ ಅದ್ರೊಳಗಡೆ ಬಾರಿಸಿದ್ರೆ. ಸಂಗೀತ ಟೈಪ್ ನಮಗೆ ಖುಷಿ ಆಗ್ತದೆ ಸರ್. ಅದು ಚೆನ್ನಾಗಿ ಅನಿಸಿದೆ ಸರ್.
ರೈತ ವಿರೂಪಾಕ್ಷ, ಹಲವು ವರ್ಷಗಳ ಹಿಂದೆ ಇತಿಹಾಸ ತಜ್ಞರು ಈ ಭಾಗದಲ್ಲಿ ಸಂಶೋಧನೆ ನಡೆಸಿದ್ದರು. ಈ ಭಾಗದಲ್ಲಿ ಶಾಸನ ಪತ್ತೆಯಾಗಿರುವುದು ಹಲವು ಮಹತ್ವದ ವಿಚಾರಗಳು ಹೊರಹೊಮ್ಮಲು ನೆರವಾಗಿದೆ ಎಂದರು.
ಒಂದ್ 10-15 ವರ್ಷದ ಮುಂಚೆಕ ಬಂದು ಬರ್ಕೊಂಡ್ ಹೋಗಿದ್ರಿ. ಮತ್ತೆ ಮೊನ್ನೆ ಬಂದು ಮತ್ತೆ ಬರ್ಕೊಂಡ್ ಹೋಗ್ಯಾರ. ಅವ್ರು ಗಂಗಾವತಿಯರ್ ಅಂತಂದು ಅದು ಕನ್ನಡ ಇದು ಬರಿತಾರಲ್ರಿ, ಅವ್ರು ಬಂದು ಚೆಕ್ ಮಾಡಿ ಬರ್ದ್ ಹೋಗ್ಯಾರ. ಹಂಗೈತ್ರಿ ಅದು, ಅವಾಗಲಿದ್ದ ಹಂಗೈತಿ.
ಡಾಕ್ಟರ್ ಶರಣಬಸಪ್ಪ ಕೊಲ್ಕರ್, ಶಾಸನವು ರಾಮನಾಥ ದೇವರ ಆರಾಧನೆಗಾಗಿ ಪತಿ ಚಿನ್ನನಾಯಕ ತನ್ನ ಹೊಲವನ್ನು ದಾನವಾಗಿ ನೀಡಿದ ಬಗ್ಗೆ ತಿಳಿಸಿದೆ. ಶಾಸನದ ಸಮೀಪದ ಬಂಡೆಯ ಮೇಲೆ ಸಾಲಾಗಿ ಮೂಡಿಸಿರುವ ಕಲ್ಲಿನ ಗುಳಿಗಳನ್ನು ಬಾರಿಸಿದರೆ ನಾದ ಹೊರಹೊಮ್ಮುತ್ತದೆ. ಇದರಿಂದ ಆದಿ ಮಾನವರಲ್ಲಿ ಸಂಗೀತದ ಅಭಿರುಚಿ ಇತ್ತು ಎನ್ನುವುದನ್ನು ಗಮನಿಸಬಹುದಾಗಿದೆ ಎಂದರು.
ಸಂಗೀತ ರೀತಿಯ ನಾದ ಹೊಮ್ತಾ ಇದೆ. ಹಾಗಾಗಿ ಈ ಕುಳಿಗಳನ್ನ ಸಾಮಾನ್ಯವಾಗಿ ಸಂಗೀತದ ದೃಷ್ಟಿ ಇಟ್ಟುಕೊಂಡು ಅವುಗಳನ್ನ ನಾದ ಹೊಮ್ಮಿಸುವ ಉದ್ದೇಶದಿಂದ ಮಾಡಲಾಗಿರುವುದು ನಮಗೆ ತಿಳಿದು ಬರ್ತಾ ಇದೆ. ಆದಿ ಮಾನವನಿಗೆ ಕಾಲದಲ್ಲಿನೇ ಈ ತರದ ಸಂಗೀತದ ಅಭಿರುಚಿ ಇತ್ತು ಅನ್ನೋದು ನಮಗೆ ಇದರಿಂದ ಸ್ಪಷ್ಟ ಆಗ್ತದೆ.